Hello everyone, welcome back to our channel. Friends, ನಾನು ಈ ವಿಡಿಯೋದಲ್ಲಿ ಕೆಲವೊಬ್ಬರು ಬ್ಲೌಸ್ದು ಡೌಟ್ಗಳನ್ನ ಕೇಳಿದರು, ಅದನ್ನು ಕ್ಲಿಯರ್ ಮಾಡೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಇವಾಗ ನಾವು ಬ್ಲೌಸು ಕಟ್ಟಿಂಗ್ ಮಾಡಿ ಸ್ಟಿಚಿಂಗು ಆಲ್ರೆಡಿ ಮಾಡಿರ್ತೀವಿ. ಅಂದರೆ ನಮಗೆ ಗೊತ್ತಿರುತ್ತೆ, ಇವಾಗ ಇಷ್ಟಕ್ಕೆ ಇಷ್ಟು ತೊಗೋಬೇಕು, ಇಷ್ಟು ಆರ್ಮೋಲ್ಗೆ ಇಷ್ಟು ಕಂಕ್ಳು ಶೇಪ್ ತೆಗಿಬೇಕು ಅಂತ ಗೊತ್ತಿರುತ್ತೆ. ಅದೇ ಮೆಥಡಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡ್ಕೊತೀವಿ. ನಾವು ಕರೆಕ್ಟ್ ಮೆಥಡಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡಿದ್ರು ಕೂಡ ಒಂದೊಂದು ಸಲ ಪ್ರಾಬ್ಲಮ್ ಬಂದೇ ಬರುತ್ತೆ. ಏನಾಗುತ್ತೆ ಅಂದರೆ, ಇವಾಗ ನಮಗೆ ಕಟ್ ಮಾಡಿ ಇದು ಸ್ಟಿಚ್ ಮಾಡಿದ್ದೀನಿ ಅಂದ್ಕೊಳ್ಳಿ, ಈ ಬ್ಲೌಸು ಆರ್ಮೋಲ್ ಎಲ್ಲ ಕರೆಕ್ಟಾಗಿರುತ್ತೆ, ಬಟ್ ಆರ್ಮೋಲ್ ಲೂಸೇ ಇರುತ್ತೆ. ಇವಾಗ ನಮಗೆ ಒಂದು 16 ಇಂಚು ಫಿನಿಶಿಂಗ್ ಬರಬೇಕಿರುತ್ತೆ. ಅವ್ರು ಇದೇ ಥರ ಕ್ವಶನ್ ಕೇಳಿರೋದು, 16 ಇಂಚು ಫಿನಿಶಿಂಗ್ ಬರಬೇಕಿತ್ತು, 16.5 ಬರ್ತಾಯಿದೆ, ಅದಕ್ಕೆ ಏನು ಮಾಡೋದು ಅಂತ. ಮತ್ತು ಅರ್ಧ ಇಂಚು ನನಗೆ ಇವಾಗ ಇಲ್ಲಿ ಲೂಸ್ ಇದೆಯಲ್ವ, ಆರ್ಮೋಲ್ ಲೂಸ್ ಇದೆ ಅಂತ ಇಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ಈ ಚೆಸ್ಟು ಟೈಟ್ ಆಗ್ತಾಯಿದೆ. ಆರ್ಮೋಲ್ ಲೂಸ್ ಇದೆ, ಆರ್ಮೋಲ್ ಲೂಸ್ ಇದೆಯಲ್ಲ ಒಂದು ಅರ್ಧ ಟೈಟ್ ಮಾಡೋಣ ಅಂತ ಇಲ್ಲಿ ಟೈಟ್ ಮಾಡೋಕ್ಕೋದ್ರೆ ಚೆಸ್ಟ್ ಫುಲ್ಲು ಟೈಟ್ ಬರುತ್ತೆ. ಬ್ಲೌಸ್ ವೇರ್ ಮಾಡಿದಾಗ ಫುಲ್ ಟೈಟ್ ಆಗುತ್ತೆ, ನೀಟಾಗಿ ಬರೋಲ್ಲ. ಸೊ ಈ ಥರ ಪ್ರಾಬ್ಲಮ್ ಬಂದಾಗ ನಾವು ಯಾವ ರೀತಿ ಆಲ್ಟ್ರೇಷನ್ನ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ನನ್ನೆಲ್ಲ ವಿಡಿಯೋಗಳನ್ನೂ ನೀವು ನೋಡ್ಬೋದು. ಓಕೆ, ಇವಾಗ ನಾನು ಒಂದು ಪೇಪರ್ ಮೇಲೆ ಮಾಡಿ ತೋರಿಸ್ಕೊಡ್ತೀನಿ ಹೇಗೆ ಅನ್ನೋದನ್ನು. ಇವಾಗ ಇದನ್ನೇ ಬ್ಲೌಸ್ ಅಂದ್ಕೊಳ್ಳೋಣ. ಬ್ಲೌಸ್ ಪೀಸಿಗೆ ಕಟ್ ಮಾಡ್ತಾಯಿದ್ದೀನಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಎಷ್ಟು ಲೆಂತ್ ಇದೆ, ಇವಾಗ ಒಂದು 11.5 ಲೆಂತ್ ಇದೆ, ಇಷ್ಟು ಲೆಂತ್ ತೊಗೊತೀನಿ, ಲೆಂತ್ ತೊಗೊಂಡಿದ್ದೀನಿ. ಮತ್ತು ಚೆಸ್ಟು ನಮಗೆ 8.5 ಇಂಚಿದೆ, 8.5 ಇಂಚು ಕೂಡ ತೊಗೊತೀನಿ. ಇವಾಗ ನಮಗೆ 2.5 ಇಂಚು ಡೀಪ್ ವಿಡ್ತ್ ನಾನು 2.5 ಇಂಚು ತೊಗೊಂಡಿದ್ದೀನಿ. ಮತ್ತು ಈ ಪೂರ್ತಿ ಶೋಲ್ಡರು ಇವಾಗ ಚೆಸ್ಟು 8.5 ಅಂತ ಹೇಳಿದ್ರೆ 32, 34 ಇಂಚು ಚೆಸ್ಟ್ ಬರುತ್ತೆ. ಟೋಟಲ್ ಚೆಸ್ಟು ಒಂದು ಅಂದಾಜು 7 ಇಂಚು, ಅರ್ಧ ಅಂದರೆ 7 ಇಂಚು ಶೋಲ್ಡರ್ ಬರುತ್ತೆ. ಪೂರ್ತಿ ಶೋಲ್ಡರ್ 7 ಇಂಚು. ನಾನು 2.5 ಡೀಪ್ ವಿಡ್ತ್ನ ತಗೊಂಡಿದ್ದೀನಿ. ಇವಾಗ ಇಲ್ಲಿ ಡೀಪ್ ಫಾರ್ ಒಂದು ಅಂದಾಜು ಒಂದು 9 ಇಂಚು ಡೀಪ್ ಅಂದ್ಕೊಳ್ಳಿ, ಅರ್ಧ ಇಂಚು ಹೆಚ್ಚಿಗೆ ಅಂದರೆ 9.5 ಇಂಚು.
ಇವಾಗ ನಾನು ಶೋಲ್ಡರು 3 ಇಂಚ್ಗೆ ತೊಗೊತೀನಿ. 3 ಇಂಚ್ ಅಂದರೆ ಇಲ್ಲಿ 1.25 ಇಂಚು, ಇಲ್ಲಿಂದ 1.25 ಇಂಚು ಲೆಸ್ ಆಗುತ್ತೆ ನೋಡಿ. 1.25 ಇಂಚ್ ಲೆಸ್ ಮಾಡಿಕೊಂಡು ಶೋಲ್ಡರ್ ತೊಗೊಂಡಿದ್ದೀನಿ. ಇವಾಗ 34 ಸೈಜ್ಗೆ 8ನೇ ಒಂದು ಭಾಗ ಅಂದರೆ ಸಾರಿ 6ನೇ ಒಂದು ಭಾಗ ತಗೋಬೇಕು, ಅಂದರೆ 5.5 ಇಂಚು ಬರುತ್ತೆ. 5.5 ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ ನಾನು ಆರ್ಮೋಲ್ಗೆ ಶೇಪ್ನ ಕೊಡ್ತೀನಿ. ಇದು ಶೇಪ್ ಕೊಡೋದಕ್ಕೆ ನಮಗೆ 1.25 ಇಂಚ್ಗೆ ಬ್ಯಾಕ್ ಶೇಪು, ಫ್ರಂಟು 3/4 ಇಂಚ್ಗೆ ಒಂದು ಶೇಪ್ ಕೊಡಬೇಕು. ಇಲ್ಲಿ ಎರಡನ್ನೂ ನಾನು ಇಲ್ಲೇ ಡ್ರಾ ಮಾಡಿರ್ತೀನಿ. ಇದು ಫ್ರಂಟು, ಇದು ಬ್ಯಾಕು. ಇವಾಗ ನಮಗೆ ಆರ್ಮೋಲ್ ಫಿನಿಶಿಂಗು ನೋಡಿ, ಇವಾಗ 7 ಇಂಚ್ಗೆ ಬರಬೇಕು. ಸೊ ಇಲ್ಲಿಗೆ ಬಂದರೆ 7 ಇಂಚ್ ಅಂದ್ಕೊಳ್ಳಿ, 7 ಇಂಚ್ಗೆ ಫಿನಿಶಿಂಗ್ ಬರಬೇಕು. ಇವಾಗ ನಾನು ಮಾರ್ಕ್ ಹಾಕಿರೋ ಪ್ರಕಾರ ಇದು 7 ಇಂಚ್ಗೆ ಕರೆಕ್ಟಾಗಿ ಬರ್ತಾ ಇದೆ. ಇಲ್ಲಿ ಒಂದು ವೇಳೆ ನಾವು ಸ್ಟಿಚ್ ಮಾಡಾದಮೇಲೆ ಇವಾಗ ನಾವು ಕಟ್ ಮಾಡ್ಕೊತೀವಿ ಅಂದ್ಕೊಳ್ಳಿ. ಕಟ್ ಮಾಡಿಕೊಂಡು ನಾವು ಸ್ಟಿಚ್ ಆದಮೇಲೆ ಆರ್ಮೋಲ್ ಜಾಸ್ತಿ ಬರ್ತಾ ಇದೆ. ಇವಾಗ ಅವ್ರಿಗೆ ಅದೇ ಪ್ರಾಬ್ಲಮ್ ಆಗಿರೋದು, ಆರ್ಮೋಲ್ ಜಾಸ್ತಿ ಬರ್ತಾ ಇರುತ್ತೆ. ಕಟ್ ಮಾಡ್ತೀನಿ ಇವಾಗ ನೋಡಿ. ಇವಾಗ ಇದು ಬ್ಯಾಕ್ ಶೇಪ್ ಕಟ್ ಮಾಡಿದ್ದೀನಿ, ಇದು ಫ್ರಂಟ್ ಕಟ್ ಮಾಡ್ತಾ ಇಲ್ಲ ನಾನು, ಹಾಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಫ್ರಂಟು ಶೇಪ್ ಹಾಕಿದ್ದೀನಿ ಈ ರೀತಿ. ಡೀಪು ಕಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವಾಗ ಇದು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಕಟ್ ಮಾಡಾಯಿತು, ಸ್ಟಿಚಿಂಗ್ ಆಯಿತು. ಸ್ಟಿಚಿಂಗ್ ಆದಮೇಲೆ ನಮಗೆ 7 ಇಂಚು ಬರಬೇಕಾಗಿರೋದು ಏನಾಗುತ್ತೆ, ಇಲ್ಲಿ 7.5 ಇಂಚು ಬರ್ತಾಯಿದೆ ಅಂದ್ಕೊಳ್ಳಿ. ಅರ್ಧ ಇಂಚು ಜಾಸ್ತಿ ಬರ್ತಾಯಿದೆ. ಅರ್ಧ ಇಂಚು ಜಾಸ್ತಿ ಬಂದಾಗ ನಾವು ಇಲ್ಲಿ ಟಕ್ ಮಾಡಿದ್ರೆ ನಮಗೆ ಈ ಬ್ಲೌಸು ಇಲ್ಲಿ ಟೈಟ್ ಆಗುತ್ತೆ, ಚೆಸ್ಟ್ ಹತ್ರ ಟೈಟ್ ಆಗುತ್ತೆ. ಇಲ್ಲಿ ಸರಿಗೆ ಬಂದ್ರೂ ಇಲ್ಲಿ ಟೈಟ್ ಆಗುತ್ತೆ. ಇವಾಗ ಇಲ್ಲಿ ಕರೆಕ್ಟಾಗಿದೆ, ಇಲ್ಲಿ ಲೂಸ್ ಇದೆ. ಈ ಥರ ಪ್ರಾಬ್ಲಮ್ ಇದ್ದಾಗ ಏನು ಮಾಡಬೇಕಂದ್ರೆ, ಈ ಬ್ಲೌಸ್ನ ಫುಲ್ಲು ರಿಮೂವ್ ಮಾಡಿ, ಸ್ಲೀವ್ಸ್ನ ರಿಮೂವ್ ಮಾಡ್ಕೊಳ್ಳಿ. ಸ್ಲೀವ್ಸ್ ರಿಮೂವ್ ಮಾಡಿ ಈ ಶೋಲ್ಡರ್ ಇದೆಯಲ್ಲ, ಶೋಲ್ಡರು ಇನ್ನು ಕಾಲು ಇಂಚು ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ನಾವು ಒಂದು ಕಾಲು ಇಂಚ್ಗೆ ಮೊದಲು ಸ್ಟಿಚ್ ಮಾಡಿರ್ತೀವಿ, ಇದು ಮೊದಲನೇ ಸ್ಟಿಚ್ ಅಂದ್ಕೊಳ್ಳಿ. ಇನ್ನು ಕಾಲು ಇಂಚ್ ಕೆಳಗಡೆಗೆ ಸ್ಟಿಚ್ ಮಾಡಿ. ಸ್ಟಿಚ್ ಮಾಡ್ಕೊಂಡಾಗ ಇದು ಮೇಲೆ ಹೋಗುತ್ತೆ. ಆವಾಗ ಈ ಕಂಕ್ಳು ಶೇಪು ಕಾಲು ಇಂಚು ಕಡಿಮೆ ಬರುತ್ತೆ. ಕಾಲು ಇಂಚು ಕಡಿಮೆ ಬಂದಾಗ ನಾವು ಸ್ಟಿಚ್ಚು ಆಮೇಲಿಂದ ಸ್ಟಿಚ್ ಮಾಡಿದ್ರೆ ಇಲ್ಲಿ ಫಿನಿಶಿಂಗು ಕರೆಕ್ಟಾಗಿ ಬರುತ್ತೆ. ಆವಾಗ ಇಲ್ಲಿ ಚೆಸ್ಟು ಕೂಡ ನಿಮಗೆ ಟೈಟ್ ಆಗೋದಿಲ್ಲ, ಕರೆಕ್ಟಾಗಿ ಫಿನಿಶಿಂಗ್ ಬರುತ್ತೆ. ಈ ಮೆಥಡ್ನ ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಬಂತು ಅನ್ನೋದನ್ನು ನನ್ನ ಕಮೆಂಟ್ಸಲ್ಲಿ ತಿಳಿಸಿ. ಅದೇ ರೀತಿ ಒಂದು ವೇಳೆ ನಿಮಗೆ ಇವಾಗ ಕಂಕ್ಳು ಫುಲ್ ಟೈಟ್ ಆಗೋಯ್ತು ಅಂದ್ಕೊಳ್ಳಿ. ಇವಾಗ ನಮ್ಗೆ 7 ಇಂಚ್ ಬರಬೇಕಿತ್ತು, 6.5ಗೆ ಬರ್ತಾಯಿದೆ ಫಿನಿಶಿಂಗು, 6.5ಗೆ ಆಗ್ತಾಯಿದೆ, 7 ಇಂಚು ಬರ್ತಾಯಿಲ್ಲ, 6.5ಗೆ ಫಿನಿಶ್ ಬರ್ತಾಯಿದೆ. ಇದು ಕರೆಕ್ಟಾಗಿದೆ, ಬಾಡಿ ಎಲ್ಲ ಕರೆಕ್ಟಾಗಿದ್ದು ಫುಲ್ ಕಂಕ್ಳು ಟೈಟ್ ಆಗ್ತಾಯಿದೆ ಅಂದ್ಕೊಳ್ಳಿ. ಕಂಕ್ಳು ಟೈಟ್ ಆಗ್ತಾ ಇದ್ದಾಗ ನಾವು ಇಲ್ಲಿ ಲೂಸ್ ಮಾಡಿದ್ರೆ ಏನಾಗುತ್ತೆ, ಇದು ಕರೆಕ್ಟಾಗಿದ್ರು ಇಲ್ಲಿ ಲೂಸ್ ಮಾಡಿದಾಗ ಇಲ್ಲಿ ಫುಲ್ಲು ಬಫ್ ಬರುತ್ತೆ, ಈ ಥರ ಕುಪ್ಪೆ ಬರುತ್ತೆ ಬ್ಲೌಸು. ಈ ಥರ ಬಂದಾಗ ಅವಾಗಲೂ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಆವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ನಾವು ಟೈಟ್ ಆಗ್ತಾ ಇದ್ದಾಗ ಇನ್ನು ಕಾಲು ಇಂಚು ಕೆಳಗಡೆಗೆ ಕಟ್ ಮಾಡ್ಕೋಬೇಕು. ಶೇಪ್ನ ಕೆಳಗಡೆಗೆ ತೆಗೆದು ಕಟ್ ಮಾಡಬೇಕು. ಕಟ್ ಮಾಡಿದಾಗ ಈ ಆರ್ಮೋಲ್ ಶೇಪು ಸ್ವಲ್ಪ ಕಾಲಿಂಚು ಲೂಸ್ ಆಗುತ್ತೆ. ಆವಾಗ ಬ್ಲೌಸ್ ವೇರ್ ಮಾಡಿದ್ರೆ ನಮಗೆ ಫಿಟ್ಟಿಂಗು ಕರೆಕ್ಟಾಗಿ ಕೂರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.